ಸರ್ಕಾರಕ್ಕೆ ಜಾತಿ ಗಣತಿ ವರದಿ ಸಲ್ಲಿಕೆಗೆ ಕೌಂಟ್ ಡೌನ್ ಶುರುವಾಗಿದೆ. ಇಂದೇ ಸರ್ಕಾರಕ್ಕೆ ಜಾತಿ ಗಣತಿ ವರದಿ ಸಲ್ಲಿಕೆಯಾಗುತ್ತಾ? ನಾಳೆ ಜಯಪ್ರಕಾಶ್ ಹೆಗಡೆ ನೇತೃತ್ವದ ಒಬಿಸಿ ಆಯೋಗದ ಅವಧಿ ಮುಕ್ತಾಯ ಆಗ್ತಾ ಇದೆ. ಬಹಳ ಕುತೂಹಲ ಇದೆ, ಮುಂದಿನ ನಿರ್ಧಾರ ಹೇಗಿರ್ಬೋದು ಅನ್ನೋದು. ಜಾತಿ ಗಣತಿ ವರದಿ ಸಲ್ಲಿಕೆಗೆ ಕೌಂಟ್ ಡೌನ್. ಹಾಗಾದ್ರೆ ಇವತ್ತು ಸರ್ಕಾರಕ್ಕೆ ಜಾತಿ ಗಣತಿ ವರದಿ ಸಲ್ಲಿಕೆಯಾಗುತ್ತಾ? ಯಾಕೆಂದ್ರೆ ಹಿಂದುಳಿದ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದ ಸಮಿತಿ ಕೊನೆ ದಿನ ಮೂವತ್ತೊಂದು. ನಾಳೆಯೊಳಗಡೆ ಜಾತಿ ಗಣತಿ ವರದಿ ಸಲ್ಲಿಕೆ ಆಗಲೇಬೇಕು. ಹಾಗಾಗಿ ಇವತ್ತು ಸಿಎಂ ಭೇಟಿಗೆ ಸಮಯಾವಕಾಶವನ್ನ ಕೇಳಿದ್ದಾರೆ ಜಯಪ್ರಕಾಶ್ ಹೆಗಡೆ. ವರದಿಯನ್ನ ಮತ್ತೊಮ್ಮೆ ಪರಿಶೀಲನೆಗೆ ಸಮಯ ವಿಸ್ತರಣೆಗೆ ಮನವಿ ಮಾಡಿಕೊಳ್ಳುವ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಹದಿನೈದು ದಿನಗಳ ಕಾಲ ಮುಂದೂಡಿಕೆಯಾಗುತ್ತಾ ಅಥವಾ ಅದಕ್ಕಿಂತ ಮುಂಚೆನಾ? ಫೆಬ್ರವರಿ ಹನ್ನೆರಡರಿಂದ ಜಂಟಿ ಅಧಿವೇಶನ ಆರಂಭ ಆಗುತ್ತೆ, ಅದರಲ್ಲಿ ಮಂಡನೆ ಆಗಬೇಕಾಗಿದೆ. ಅಷ್ಟರೊಳಗೆ ಜಾತಿ ಗಣತಿ ವರದಿ ಸಲ್ಲಿಸಲು ಆಯೋಗದ ನಿರ್ಧಾರ ಆಗಿದೆ. ನೋಡಿ, ಈಗ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಚಿತ್ರದುರ್ಗದಲ್ಲಿ ಶೋಷಿತರ ಸಮುದಾಯಗಳ ಸಮಾವೇಶದಲ್ಲಿ ಅವರು ಹೇಳಿದ್ರು, ನಮ್ಮ ಸರ್ಕಾರ ಯಾವಾಗ ಬೇಕಾದರೂ ಕೂಡ ರೆಡಿ ಇದೆ ಜಾತಿ ಗಣತಿ ವರದಿಯನ್ನ ಸ್ವೀಕರಿಸಲಿಕ್ಕೆ, ಆದರೆ ಕೆಲವು ವಿರೋಧವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ಮೂವತ್ತೊಂದು ಲಾಸ್ಟ್ ಡೇಟು ಜಯಪ್ರಕಾಶ್ ಹೆಗಡೆ ಅವರ ಒಂದು ಟೀಮ್ದು, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ರೆಡಿ ಇದೆ ಜಾತಿ ಗಣತಿ ವರದಿ. ಇವತ್ತು ಟೈಮ್ ಕೇಳಿದ್ದಾರೆ ಮಧ್ಯಾಹ್ನ. ಈಗ ವರದಿಯನ್ನ ಸಿದ್ದರಾಮಯ್ಯನವರು ಸ್ವೀಕರಿಸಿದ್ರು ಕೂಡ ಅದು ಬಿಡುಗಡೆ ಆಗುತ್ತಾ ಇಲ್ವಾ? ಯಾಕಂದ್ರೆ ಫೆಬ್ರವರಿ ಹನ್ನೆರಡರಿಂದ ಜಂಟಿ ಅಧಿವೇಶನ ಶುರುವಾಗುತ್ತೆ. ಈ ಜಾತಿ ಗಣತಿ ವರದಿಯನ್ನ ಸರ್ಕಾರ ಅಕ್ಸೆಪ್ಟ್ ಮಾಡಿ ಕ್ಯಾಬಿನೆಟ್ನಲ್ಲಿ ಅದ್ರ ಬಗ್ಗೆ ಸಲಹೆಗಳ ಬರಬೇಕು, ಅಲ್ಲಿ ಚರ್ಚೆ ಆಗಬೇಕು, ಅದಾದ ಮೇಲೆ ಜಂಟಿ ಅಧಿವೇಶನದಲ್ಲಿ ಚರ್ಚೆ ಆಗುತ್ತೆ, ಅದ್ರ ಆ ವಿಷಯದ ಮೇಲೆ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಲಾಗುತ್ತೆ, ಅದನ್ನಲ್ಲಿ ಮಂಡಿಸಲಾಗುತ್ತೆ. ಅಷ್ಟು ಸುಲಭ ಇಲ್ಲ ಜಾತಿ ಗಣತಿ ವರದಿ ಸ್ವೀಕಾರ ಮಾಡೋದು, ಬಿಡುಗಡೆ ಮಾಡೋದು. ಯಾಕಂದ್ರೆ ಲೋಕಸಭೆ ಚುನಾವಣೆ ಕೂಡ ಹತ್ರ ಬರ್ತಿದೆ, ಕೆಲ ಸಮುದಾಯಗಳು ವಿರೋಧವನ್ನ ಕೂಡ ಮಾಡ್ತಾ ಇದ್ದಾವೆ, ಕೆಲ ಸಮುದಾಯಗಳು ಕೂಡ ಬಿಡುಗಡೆಗೆ ಪಟ್ಟು ಹಿಡಿದಿದ್ದಾವೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಒಂದು ರೀತಿ ಕುತೂಹಲ ಜಾಸ್ತಿ ಆಗ್ತಾನೆ ಇದೆ ಎಲ್ಲ ಸಮುದಾಯಗಳದ್ದು. ಬಟ್ ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಿರೋದ್ರಿಂದಾಗಿ ಕಾದು ನೋಡುವ ತಂತ್ರದ ಮೊರೆ ಹೋಗ್ತಾರಾ ಅಥವಾ ಹದಿನೈದು ದಿನದ ಒಳಗಡೆನೆ ಜಾತಿ ಗಣತಿ ವರದಿ ಬಿಡುಗಡೆ ಮಾಡ್ತಾರಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿತಾ ಇದೆ. ಶಿವಕುಮಾರ್, ಏನಾಗ್ಬೋದು ಅನ್ನೋದು?
ಪ್ರಭು, ನಾಳೆ ಜನವರಿ ಮೂವತ್ತೊಂದಕ್ಕೆ ಒಬಿಸಿ ಆಯೋಗಗಳ ಅವಧಿ, ಜಯಪ್ರಕಾಶ್ ಹೆಗಡೆ ಅವರ ಅವಧಿ ಮುಕ್ತಾಯ ಆಗ್ತಾ ಇದೆ. ಹಾಗಾಗಿ ಜಾತಿ ಗಣತಿ ವರದಿಯನ್ನ ಅಷ್ಟರೊಳಗೆ ಸಲ್ಲಿಕೆ ಮಾಡ್ಬೇಕಾಗತ್ತೆ, ನಾಳೆಯೊಳಗೆ ಸಲ್ಲಿಕೆ ಮಾಡ್ಬೇಕಾಗತ್ತೆ. ಆ ಅದು ವಿಳಂಬ ಆದ್ರೆ ಆ ವರದಿಗೆ ಸರಿಯಾದಂತಹ ಸ್ಥಾನಮಾನ ಸಿಗೋದಿಲ್ಲ. ಸೊ ಹಾಗಾಗಿ ಈ ನಾಳೆಯೊಳಗೆ ವರದಿಯನ್ನ ಬಿಡುಗಡೆ ಮಾಡುವಂತ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಇವತ್ತು ಮಧ್ಯಾಹ್ನ ಮುಖ್ಯ ಮುಖ್ಯಮಂತ್ರಿಗಳ ಒಂದು ಸಮಯಾವಕಾಶವನ್ನು ಕೂಡ ಜಯಪ್ರಕಾಶ್ ಹೆಗಡೆ ಅವರು ಕೇಳಿದ್ದಾರೆ. ಆ ಇಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಸಮಯಾವಕಾಶವನ್ನ ಕೇಳಿರೋದ್ರಿಂದ ಸಹಜವಾಗಿ ಮಾಡೋದಕ್ಕ ಅನ್ನುವಂತ ಜೊತೆ ಮಾಹಿತಿಗಳು ಕೂಡ ಸಿಗ್ತಾ ಇದೆ ಪ್ರಭು. ಯಾಕೆಂದ್ರೆ ಆ ವರದಿ ಮತ್ತೊಮ್ಮೆ ಪರಿಶೀಲನೆಯನ್ನ ಮಾಡ್ಬೇಕು, ಏನಾದ್ರೂ ಲೋಪದೋಷಗಳಿದ್ರೆ ಅದನ್ನ ಸರಿಪಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಜಯಪ್ರಕಾಶ್ ಹೆಗಡೆ ಅವರು ಹದಿನೈದು ದಿನಗಳ ಅವಧಿ ವಿಸ್ತರಣೆಗೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಇವತ್ತು ಭೇಟಿ ಮಾಡಿ ಆ ಅವಧಿಯನ್ನ ಮತ್ತೆ ನೀವು ಕೊಡ್ಬೇಕು, ಹದಿನೈದು ದಿನದ ಒಳಗೆ ನಾವು ವರದಿಯನ್ನ ಮಂಡಿಸ್ತೇವೆ ಅನ್ನುವಂತ ಒಂದು ಮನವಿಯನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಇಲ್ಲಿ ಜಾತಿ ಗಣತಿ ವರದಿಯನ್ನ ಸರ್ಕಾರ ಅಕ್ಸೆಪ್ಟ್ ಮಾಡುತ್ತಾ ಬಿಡುತ್ತಾ ಹೇಗೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ. ಈಗಾಗ್ಲೇ ಚಿತ್ರದುರ್ಗದಲ್ಲಿ ನಡೆದಂತಹ ಶೋಷಿತರ ಸಮುದಾಯ ವರ್ಗಗಳ ಒಕ್ಕೂಟದ ಸಮಾವೇಶದಲ್ಲೇ ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಘೋಷಣೆಯನ್ನ ಮಾಡಿದ್ದಾರೆ, ನಾನು ವರದಿ ವರದಿಯನ್ನ ಸ್ವೀಕರಿಸ್ತೇನೆ, ಆದ್ರೆ ಅದನ್ನ ಅನುಷ್ಠಾನ ಎಲ್ಲವನ್ನೂ ಕೂಡ ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಿ ಅದನ್ನ ಅನುಷ್ಠಾನ ಮಾಡುವಂತ ಒಂದು ಪ್ರಯತ್ನಗಳನ್ನು ಕೂಡ ಮಾಡ್ತೇವೆ ಅನ್ನುವಂತ ಒಂದು ಬಹಿರಂಗ ಘೋಷಣೆಯನ್ನ ಮಾಡಿರೋದ್ರಿಂದ ಸಹಜವಾಗಿ ವರದಿಯನ್ನ ಅಕ್ಸೆಪ್ಟ್ ಮಾಡುತ್ತೆ ಸರ್ಕಾರ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ ನಾವು ತಿಳಿಬಹುದು. ಮತ್ತೊಂದು ಕಡೆ ಫೆಬ್ರವರಿ ಹತ್ತನೇ ಹನ್ನೆರಡರಿಂದ ಜಂಟಿ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ಈ ವರದಿಯನ್ನ ಅಕ್ಸೆಪ್ಟ್ ಮಾಡಿ ಅದನ್ನ ಕ್ಯಾಬಿನೆಟ್ ನ ಮುಂದೆ ಇಟ್ಟು ಅಲ್ಲಿ ಒಪ್ಪಿಗೆಯನ್ನ ಪಡೆದು ನಂತರ ವಿಧಾನಮಂಡಲ ಅಧಿವೇಶನದಲ್ಲಿ ಅದನ್ನ ಚರ್ಚೆ ಮಂಡನೆಯನ್ನ ಮಾಡಿ ಅದನ್ನ ಸಾರ್ವಜನಿಕ ಚರ್ಚೆಗೆ ಬಿಡೋದಕ್ಕೆ ಸರ್ಕಾರ ಈಗಾಗಲೇ ಚಿಂತನೆಯನ್ನ ನಡೆಸ್ತಾ ಇದೆ. ಯಾಕೆಂದ್ರೆ ಈಗ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷಗಳು ರಾಜ್ಯದಲ್ಲಿ ಮೈತ್ರಿಯನ್ನ ಮಾಡ್ಕೊಂಡಿರೋದ್ರಿಂದ ಸಹಜವಾಗಿ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ಶ್ರೀರಾಮನ ಜಪವನ್ನ ಬಿಜೆಪಿ ನಾಯಕರು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕೆ ಈ ಜಾತಿ ಗಣತಿ ವರದಿಯನ್ನ ಅಕ್ಸೆಪ್ಟ್ ಮಾಡಿ ಅದನ್ನ ಮಾಡುವ ಮೂಲಕ ಸಾರ್ವಜನಿಕ ಚರ್ಚೆಗೆ ಅದನ್ನ ಬಿಟ್ಟಿದ್ದೇ ಆದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ಶ್ರೀರಾಮನ ಜಪವನ್ನ ಏನ್ ಮಾಡ್ತಾ ಇದ್ದಾರೆ, ಆ ಒಂದು ಜಪ ಕೆಲವೊಂದು ಕಡೆ ಡೈವರ್ಟ್ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಕೂಡ ಲೆಕ್ಕಾಚಾರವನ್ನ ಹಾಕ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿಯವರೆಗೆ ಪ್ರಬಲ ಜಾತಿಗಳು ಅಂತೇಳಿ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯಗಳು ಗುರುತಿಸ್ಕೊಂಡು ಬರ್ತಾ ಇತ್ತು. ಆದ್ರೆ ಈ ಜಾತಿ ಗಣತಿ ವರದಿಯನ್ನ ಅಕ್ಸೆಪ್ಟ್ ಮಾಡಿ ಅದನ್ನ ಚರ್ಚೆಗೆ ಬಿಡುಗಡೆ ಮಾಡಿದ್ದೆ ಆದ್ರೆ ಅದರಲ್ಲಿ ದಲಿತ ಸಮುದಾಯ ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ, ಒಬಿಸಿ ಸಮುದಾಯಗಳು ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿವೆ ಅನ್ನುವಂಥದ್ದು ಚರ್ಚೆಗೆ ಗ್ರಾಸವಾಗತ್ತೆ. ಈಗ ಸಾಕಷ್ಟು ವಿರೋಧ ಇದೆ ಆ ಸರ್ಕಾರದಲ್ಲೇ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯದ ಸಚಿವರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೂ ಕೂಡ ವರದಿಯನ್ನ ನಾವು ಅಕ್ಸೆಪ್ಟ್ ಮಾಡ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಹೊರಟಿದ್ದಾರೆ. ಯಾಕೆಂದ್ರೆ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡೇ ವರದಿಯನ್ನ ಮುಂದೆ ಬಿಡೋದಕ್ಕೆ ಈಗ ಸರ್ಕಾರವನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಕುತೂಹಲ ಇದೆ ಜಾತಿ ಗಣತಿ ವರದಿಯನ್ನ ಒಂದ್ ವೇಳೆ ಸರ್ಕಾರ ಸ್ವೀಕರಿಸಿದ್ರು ಅದನ್ನ ಪೆಂಡಿಂಗ್ ಇಡಬಹುದು, ಅವಕಾಶಗಳಿದೆ. ನಾವು ಸ್ವೀಕರಿಸಿದೀವಪ್ಪ, ಅದನ್ನ ಪರಿಶೀಲನೆ ಮಾಡ್ತೀವಿ, ನಂತರದಲ್ಲಿ ಅದನ್ನ ಅನುಷ್ಠಾನಕ್ಕೆ ತರುವ ಬಗ್ಗೆ ನೋಡೋಣ ಅನ್ನುವಂಥದ್ದನ್ನ ಜನರಿಗೆ ಒಂದು ಸಂದೇಶವನ್ನ ತಲುಪಿಸ್ಬೇಕು.
Okay
ಆ ನಿಟ್ಟಿನಲ್ಲಿ ಸರ್ಕಾರ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದೆ. ಸ್ವಪಕ್ಷೀಯ ವಿರೋಧ ನಡುವೆಯೂ ಆದ ವರದಿಯನ್ನ ಸ್ವೀಕಾರ ಮಾಡೋದಕ್ಕೆ ಈಗ ಸಿದ್ದರಾಮಯ್ಯ ಅವರು ಮುಂದಾಗಿದ್ದಾರೆ. ಇವತ್ತು ವರದಿ ಸಲ್ಲಿಕೆ ಮಾಡೋದಕ್ಕೆ ಸಮಯಾವಕಾಶವನ್ನ ಕೇಳಿದಾರ ಅಥವಾ ಹದಿನೈದು ದಿನಗಳ ಅವಧಿ ವಿಸ್ತರಣೆಗೆ ಸಮಯಾವಕಾಶವನ್ನ ಕೇಳೋದಕ್ಕೆ ಜಯಪ್ರಕಾಶ್ ಹೆಗ್ಡೆ ಅವರು ಸಮಯವನ್ನ ಕೇಳಿದಾರ ಅನ್ನುವಂಥದ್ದು ಮಧ್ಯಾಹ್ನ ನಂತರ ಗೊತ್ತಾಗತ್ತೆ ಪ್ರಭು.
okay Thank you Shivakumar ಮಾಹಿತಿಗಾಗಿ.